ನಮಸ್ಕಾರ ರೀ ಎಲ್ಲ ಜವಾರಿ ಮಂದಿ, ಹೆಂಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವಂತೂ ಸಖತ್ತಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಎಲ್ಲಿ ಹೊಂಟಿದ್ದೀನಿ ಅಂದ್ರೆ ಬಟ್ಟೆ ಗಿಟ್ಟಿ ತರಕ್ ಹೊಂಟಿದೀವಿ. ಬರ್ರಿ ಬಟ್ಟೆ ತರೋಣ. ನಗಬೇಡ್ರು ಫಸ್ಟಿಗೆ, ಎದಿ ಡವ ಡವ ಮಾಡ್ಲತ್ತದ ಫಸ್ಟಿಗೆ. ಯಾನೋ ಬಾಯ್ ಚಾ ಕುಡಿನ ಪದ್ದಸ್ರಿ, ಚಾ ಕುಡ್ದ ಕಿಶಂದ ಆಮೇಲೆ ಅರ್ಬಿ ತರೋಣ. ಯೂಟ್ಯೂಬ್ನಾಗ ಏನೋ 2 ವರ್ಷ ತೋತ ತೋನಿ. ಚಾ ಕುಡ್ಬೇಕು ಪದ್ದಸ್ರಿ, ಯಾಕಂದ್ರೆ ಭಾಳ ದಿನ ಆಯ್ತು ಚಾ ಕುಡ್ದಿಲ್ಲ. ಭಾಳ ದಿನ ಅಲ್ಲ, ನಿನ್ನೆ ಮೊನ್ನೆ ಎಲ್ಲ ಕುಡ್ದಿಲ್ಲ, ಇವತ್ತು ಕುಡ್ಬೇಕು ಈಗ ಪದ್ದಸ್ರಿ.
ಚಾ ಫುಲ್ ಸೂಪರ್ ಐತಿ. ಯಾಕೋ ನಮ್ ಕಿರಣ್ ಬೈ ಫುಲ್ ನಗಾಕತ್ತಾನ, ಕ್ಯಾಮ್ರಾ ಮುಖ ಕಡೆ ಹಿಡಿಬೇಡತ, ಫುಲ್ ನಗಾಕತ್ತಾನ, ಕ್ಯಾಮ್ರಾ ಗಿಮ್ರಾ ಹಿಡಿಬೇಡತ.
ಅಣ್ಣ, ಯಾವ್ಯಾವ ಥರ ಚಾ ಮಾಡ್ತೀವಣ್ಣ?
ಈ ಚಾ ಮಾಲಕನಿಗೆ ಕನ್ನಡ ಬರಲ್ಲ, ಓನ್ಲಿ ಹಿಂದಿ. ಕ್ಯಾಮ್ರಾ ಹಿಡಿಬೇಡ ಅಂದ. ನಮ್ ಕಿರಣ್ ಬೈ ಫೋನ್ ಪೇ ಮಾಡ್ಲಕತ್ತಾನ. ಇವಾಗ ಏನ್ ಬಟ್ಟೆ ಗಿಟ್ಟಿ ಹೋಗಿ ತರಬೇಕು, ನಡ್ರಿ ಹೋಗೋಣ. ನಾವಿರೋದು ಬಿಡದಿ ಪ್ಯಾಶನ್ ಸಿಟಿ ಅಂಗಡಿ. ಅಂಗಡಿ ಸೂಪರ್ ಆಗಿದೆ, ಸಖತ್ತಾಗಿದೆ. ಇಲ್ಲೆಲ್ಲ ಟೀ ಶರ್ಟ್ ಸಿಗ್ತೈತಿ, ಬೆಸ್ಟ್ ಕ್ವಾಲಿಟಿಯಲ್ಲಿ ಸಿಗ್ತೈತಿ. ಇವಾಗ ನಾನು ತೆಗ್ದಿರೋದು ಕೊರಿಯನ್ ಟೀ ಶರ್ಟು. ಈ ಟೀ ಶರ್ಟ್ ಇಷ್ಟ ಆಗಿದೆ ನನಗೆ. ನಾನು ಇವಾಗ 2 ಟೀ ಶರ್ಟ್ ತಗೋಬೇಕು, 2 ಪ್ಯಾಂಟ್ ತಗೋಬೇಕು. ಇದು ತಗೋಬೇಕಂತ ಅನ್ಕೊಂಡಿದ್ದೀನಿ. ಇವಾಗ ಟೆಸ್ಟ್ ಮಾಡ್ಕೊಂಡ್ ಬರ್ತೀನಿ ಇದು, ಆದ್ರೆ ಇದು ಬೇರೆದು.
ಫುಲ್ ಬೆಂಕಿ ಕಾಣಿಸತ್ತದ ಗಿಚ್. ನಮ್ ಭಯ ಅರ್ವಿ ತೊಳತನ. ಟಿ ಶರ್ಟ್ ಒಂದು ಪಸಂದ್ ಬರೋಲ್ಲ, ಸುಮ್ ಸಿಕ್ಕಿದ್ದೆಲ್ಲ ತೆಗ್ಸಾತನ. ಈಗ ಇಲ್ಲಿವರೆಗೂ ಇಲ್ಲಿ ಅರ್ವಿ ತೆಗ್ಸಾನ, ಒಂದು ಹಾಕೊಂಡಿಲ್ಲ. ಈಗ ಒಂದ್ ಟ್ರೈ ಮಾಡ್ಕೊಂಡ್ ಬರ್ತಾನ ಅನ್ನತ್ನು. ನೋಡು ಇದ್ರ ಹೆಂಗ ಅನಸ್ತೈತಿ.
ಕಲರ್ ಯಾವ್ದು?
ಯಾವ್ದಾರ ಒಂದ್ ತಗೋರೋ ಬೈ.
ಏಯ್.
ಗಿಚ್ ಇದು ತಗೋ ಒಟ್ಟ, ನೀ ಯಾವ ಹಾಕೊಂಡ್ರು ಗಿಚ್ಚ ಕಾಣಿಸ್ತಿ. ತೊಳದ ಅರ್ವಿ ಇವ, ಆದ್ರ ಕೇಳೋದು ರೇಟ್ ಇವನಿಗೆ. ಎಷ್ಟ್ ಹೇಳ್ಯಾರ ಬೈ ರೇಟ? ವೇಟ್ ಮಾಡತನ, ಏನೋ ಯೋಚನೆ ಮಾಡತ್ತಾರ ಇಬ್ರು ಡೀಪ್ ಆಗಿ. ಏನ್ ಡಿಸ್ಕಸ್ ಮಾಡತ್ತಾರ ಅಂತ ಗೊತ್ತಿಲ್ಲ. ಅಷ್ಟನಿತ್ಕ ಇದು ಮಾಡು. AC ಹಾಕಿಲ್ಲ ಅಣ್ಣ ಸ್ವಲ್ಪ.
ಎರಡು ಟಿ ಶರ್ಟ್ ತಗೊಂಡನು. ಅದೇನ್ ಬೈಸ್ ಮುಂದಿಂದ ಫೋಟೋ,
ಇದು
ಹಿಂದ್ಗಡೆ ಫೋಟೋ ಐತ್ಲ ಅದು, ಹಿಂದೆ ಹಿಂದೆ ಹಿಂದೆ. ಯಾರಿದೆ? ಹಲ್ಕ
ಜಾನ್ಸಿ.
ಜಾನಿ ಸಿನ್ಸ್ ಅಲ್ಲೋ, ಹಲ್ಕ್ ಅದ ನಾವ. ಬೈ ನೀ ಎಷ್ಟ್ ಚೆಕ್ ಮಾಡೋರು ಅದು ಒಂದೇ ತರ ಐತಿ. ಅವ ಹಲ್ಕ್ ಹಲ್ಕ ಜಾನಿ ಸಿನ್ಸ್ ಆಗಂಗಿಲ್ಲ. ಬಾಳ ಚೆಕ್ ಮಾಡಕ್ ಹೋಗ್ಬೇಡ. ಬಿಲ್ ಮಾಡಿಸು ಜಲ್ದಿ, ಮುಂದಿನ ಅಂಗಡಿ ಹೋಗೋನು.
क्यों से? हाँ हाँ
ಯಾಕನೋ ಹಂಗೆ ಸುಮ್ ಇರ್ತಾನ ಅಂತ ನೋಡೋಣ.
ಬೇರೆ ಅಷ್ಟೇ.
ಇಷ್ಟ ತೊಳೆದ್ರಾಗ ಇಷ್ಟ ಅರ್ಬಿ ತೆಗ್ಸ್ಯಾನ.
ಫುಲ್ ಡ್ರೀಮ್ ಮಾಡ್ತಾರೆ. ಹೌದಾ? ಓಕೆ.
ಇದಾರೆ ನಮ್ಮ ಗುಡಬೈ ಅವರು.
Bidadi fashion city readymade ಅಂತ Ketanahalli road.
ನನಗೊಂದು ಪ್ಯಾಂಟ್ ಬೇಕಾಗಿತ್ತು, ಈ ಅಂಗಡಿ ಸಿಗಲಾಗೈತಿ. ಇವ್ರದೇ ಮತ್ತೊಂದು ಅಂಗಡಿ ಐತಿ, ಅಲ್ಲಿ ದೂರ ಐತಿ, ಅಲ್ಲೇ ಹೋಗಿ ತಗೊಳ್ಳೋಣ ಬನ್ರಿ. ಇಲ್ಲಿ ಯಾಕಂದ್ರೆ ಇಲ್ಲಿ ಎರಡು ಟಿ ಶರ್ಟ್ ತೊಗೊಂಡಿನಿ.
ಇವಾಗ ಎರಡು ಟಿ ಶರ್ಟು, ಎರಡು ಪ್ಯಾಂಟ್. ಇವಾಗ ಎರಡು ಪ್ಯಾಂಟ್ ತಗೋಬೇಕು ಇವಾಗ ಹೋಗಿ. ಎಲ್ಲ ಯಾರಕ್ಕನ ಎಲ್ಲಿ ಹೇಳೋನು ಅಂಗಡಿ? ಎಲ್ಲಿ?
ಇವಾಗ ನಾವು ಬಂದಿರೋದು ಕಲ್ಯಾಣಿ ಅಂಗಡಿ ಬಂದಿದ್ದೀವಿ. ಇವಾಗ ಒಳಗಡೆ ಹೋಗ್ಬೇಕು. ಇವಾಗ ಒಳಗಡೆ ಹೋಗಿ ಎರಡು ಪ್ಯಾಂಟ್ ತಗೋಬೇಕು. ಇವಾಗ ಎರಡು ಪ್ಯಾಂಟು. ಇವಾಗ ಅಲ್ಲಿ ಎರಡು ಟಿ ಶರ್ಟ್ ತೊಗೊಂಡಿನಿ, ಇಲ್ಲಿ ಎರಡು ಪ್ಯಾಂಟ್ ತೊಗೋತಿದ್ದೀನಿ. ಇವಾಗ ನಮ್ಮ ಕಿರಣ್ ಭಾಯ್ ಯಾಕೋ ಹಿಂದ್ ಬಿದ್ದಾನೆ. ಇವಾಗ ಬಾರೋ ಬೈ.
ಟ್ರಯಲ್ ಮಾಡಕ ಇಲ್ಲಿ ಟ್ರಯಲ್ ರೂಮಿಗೆ ಹೋಗ್ತೀನಿ ಅಂತೇಳಿ ವಾಪಸ್ ಹೊಳಿ ಬಂದಾನ. ಬಿಡು ಬೈ, ನಿಂದ ಇನ್ನು ಟ್ರಯಲ್ ಆಗೈತಿಲ್ಲ?
ಟ್ರೈಲ್ ಹೋಗಿ ತರ್ಬೇಕು. ಎಲ್ಲೋ ಏನೂ ಆಗಿಲ್ಲ, ಎರಡು ಹಾಕೊಂಡ್ ಬರ್ಬೇಕು.
ಯಾಕ ಯಾಕೆ ಫುಲ್ ರಶ್ ಐತೆ? ಏನಾಯ್ತು ಒಳ್ಳೆ ವಾಪಸ್ ಬಂದಿ? ಫುಲ್ ಡೇಟಾ ಇನ್ನ ಲೂಸ್ ತಗೋಬೇಕ? ಏನಾಗುತ್ತೋ ಟೈಟ್ ಸಿಕ್ಕುದಿಲ್ಲ, ಓಪನ್ ಮಾಡತನಲ್ಲಿ ಇಟ್ಕೊಂಡು.
ರೇಟ್ ಗಿಟ್ ಏನ್ ಬರ್ತದ ಇದು?
ಅದ್ night pant by, night pant ಅದ ಹಂಗ ಬರೋದದ. ಹಾ, ಅದ್ರ ದೊಡ್ಡದನ್ ಕೇಳ, ಇದ್ರಾಗ ದೊಡ್ಡದ್ರ ಕೇಳು.
ಇಲ್ಲಿ ಬಾರೋ ಅಣ್ಣ ಇಲ್ಲಿ. ಕಿರಣ್ ಅವ್ರೆ.
ಪ್ಯಾಂಟ್ ಚೆಕ್ ಮಾಡೋಣ. ಅವ ಏನ್ ತೊಳಂಗಿಲ್ಲ ಅಂತ ನಮ್ಗೆ ಗೊತ್ತೈತಿ.
ಈ ಕಡೆ ಬಾರೋ.
ಎಲ್ಲಿ ಕಿಶಾದು?
ಎಂತದು?
ಹಿಂದ ಮುಂದೆ. ನನಗೆ ಯಾಕೋ ಸರಿ ಅನ್ಸೋಲ್ದು,
ಹೆಂಗಲ್ಲ ಹೆಂಗದ?
ನಂಗೆ ಯಾಕೋ ಸರಿ ಅನ್ಸೋಲ್ದು. ನಿನ್ನಿಷ್ಟ ತೋರ್ಸಿರ್ತವ ಬಟ್ಟೆ ತೋರಿಸಿ ತೋರಿಸಿ ಅವರೇ ಬೇಸರ ಆಗ್ಬಿಟ್ಟಾರು. ನಮ್ ಬೈ ಬಿಡವಲ್ಲ ಅವರಿಗೆ.
ನೋಡಿದೀವಿ, ಏನು ಬರ್ಲಿ.
ಇರ್ಲಿ ತೋ, ಒಂದ್ಸತಿ ಏನಾಗುತ್ತೆ. ಹೊಸ ಟ್ರೈ, ನ್ಯೂ ಫ್ಯಾಷನ್. KTM ಓಡ್ಸಕಂದ್ರ ಆಗಂಗಿಲ್ಲ, ಪ್ಯಾಂಟ್ ಹಾಕೊಳ್ಳೋ ಹಾಕೊಂಡ್ರ ನೋಡೋಣ.
ಅನ್ಕೊಂಡ್ರೆ ನೋಡಿ.
ತಿರ್ಗಾ ಟ್ರಯಲ್ ರೂಮ್ ಹೋಗು ಬರೀವರೆಗೂ ಹೊಸ ಪ್ಯಾಂಟ್ ಹಾಕೊಂಡ್ ನಾನು ಭಯ್ಯ. ಭಯ್ಯ, ಕಲರ ಚೇಂಜ್ ತೋ, ಬ್ಲ್ಯಾಕ್ ತಗೋ.
ಕಲರ್ ಬೇರೆ ತಗೊಂಡ್. ಬೇರೆ ಇಲ್ವಾ? ಬೇರೆ.
ಕೊನೆಗೂ ನಮ್ ಬೈ ಪ್ಯಾಂಟ್ ಸೆಲೆಕ್ಟ್ ಮಾಡಿದ್ದಾಯ್ತು. ಇಟ್ಟು ಮಟ್ಟ ಪ್ಯಾಂಟ್ ತಗೊಂಡು ಅಲ್ಲ, ಇಲ್ಲೂ ಮಟ್ಟ ಪ್ಯಾಂಟ್ ತಗೊಂಡು ಈಗ ಚಡ್ಡಿಗೆ ಬಂದೆ.
ಹಂಗೆ ಹೋಗ್ಬೇಕಾಗ್ತದೆ.
ಇನ್ ನೋಡ್ ಮತ್ತೆ ಎದಕ್ ಬರ್ತಿ.
ಹಾಕೊಂಡ್ ಬರ್ತೀನಿ ಯಾರು.
ಒಂದ್ ಪ್ಯಾಂಟ್ ತಗೋತೀನಿ ತೆಗಿಸೇನ್ರಿ. ಈ ಟರ್ಬಿ ತೆಗಿಸಿ ಹೋದಾನು. ಏನ್ ಮಾಡ್ಬೇಕು ಇವನಿಗೆ? ಹೊಂಟ ಮತ್ತ ಒಳಗೆ ನಾವು ಏನಾರ ವೇರ್ಸ್ ಏನು?
ಇವನಿಗಾರು ಶುದ್ಧ ಅಡ್ರಾಡಿದೆ.
ಏ, ಫೈನಲಿ ಗಾಟ್ that bill.
ಎಲ್ಲ ಒಟ್ಟಿಗೆ
ಅಣ್ಣ, ಬಿಲ್ ಸ್ವಲ್ಪ ನೋಡಿ ಮಾಡ್ರಿ. ಮತ್ತೊಮ್ಮೆ ನಿಮ್ಮ ಅದು ಬೇರೆ, ಅದು ನಂದು, ಅದು ನಂದು, ಅದು ಒಂದ್ ಪ್ಯಾಂಟ್ ನಂದು.
ಇದು ಬೇರೆ, ಇದು
ಹಾ, ಪ್ಯಾಂಟ್ ಸಾಕ್ಸ್ ನಂದು.
ಈ ಅಂಗಡಿ ಫುಲ್ ಪ್ಯಾಂಟು ಟಿ ಶರ್ಟ್ ಬರೇ ಬೆಸ್ಟ್ ಸಿಗ್ತೈತಿ. ಪ್ಯಾಂಟ್ ಅಂತೂ ಸೂಪರ್. ಪ್ಯಾಂಟಿಗೋಸ್ಕರನೇ ಅಂಗಡಿ ಇರೋದು ಇದು. ಬೆಸ್ಟ್ ಐತಿ ಇದು. ಈ ಅಂಗಡಿ ಸೂಪರ್ ಆಗಿದೆ ಪ್ಯಾಂಟು. ನಾನು ಆ ಅಂಗಡಿಯಲ್ಲಿ ಎರಡು ಟಿ ಶರ್ಟ್, ಇಲ್ಲಿ ಪ್ಯಾಂಟ್ ತಗೊಂಡಿದ್ದೀನಿ ಎರಡು.
ಅಂತೂ ಅಂತೂ ಎಲ್ಲರೂ ಇವಾಗ ಹೋಗಿ ಬಟ್ಟೆ ಗಿಟ್ಟೆ ತಂದಿದ್ದೀವಿ. ಇವಾಗ ರೂಮಿಗೆ ಹೊಂಟಿದ್ದೀವಿ. ರೂಮಿಗೆ ಹೋಗಿ ಊಟ ಗೀಟ ಮಾಡಿ ಮಲ್ಕೋತೀವಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.